ಚಿತ್ತದಿಂದ ಪರಿಪಾಲಿಸುವ ಯಮ ಧರ್ಮರಾಯನ ಸತಿ ಕುಂತಿ ದೇವಿಯ ಗರ್ಭದಲ್ಲಿ ಉದ್ಭವಿಸಿದ ನಿರ್ಮಲಾತ್ಮಕನಾದ ಧರ್ಮರಾಜನೆಂದು ತಿಳಿಯಲ ಸಾರಥಿ, ಅತಿ ಜಾಗೃತಿ.
ಧರ್ಮರಾಜ ಮಹಾರಾಜರು ನೀವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ. ದ್ರೌಪದಿ.
ಎಲ್ಲ ಸಾರಥಿ,
ದೇವ,
ಈ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ನಮ್ಮ ದೊಡ್ಡಪ್ಪನಾದ ಧೃತರಾಷ್ಟ್ರ ಮಹಾರಾಯರ ಮಗನಾದ ದುರ್ಯೋಧನನು ಎನ್ನ ತೃಣಮೀಕರಿಸಿದಕ್ಕೆ ಎನ್ನ ಮೇಲಿನ ಮೋಹದಿಂದ ಎನಗೆ ಇಂದ್ರ ಪ್ರಸ್ಥಪುರಮಂ ಪಟ್ಟಗಟ್ಟಿ ಒಡೆತನ ಮಾಡೆಂದು ಬಿಟ್ಟ ಕಾರಣ ಮಾತೆ ಸತಿ ಸಹೋದರರ ಒಡಗೂಡಿ ಬರೋಣವಾಯ್ತ ಕಂಡಿಯ ಸಾರಥಿ, ತಿಳಿದೇ ನಾನು ಬಂದ ಸಂಗತಿ.
ಹ ಹ ಹ ಹ ತಿಳಿಯಿತು ಭೂಪತಿ, ಮುಂದೇನು ಸಂಗತಿ?
ಚಾರರೋಳ್ ಶೂರನಾದ ಸಾರಥಿ ವಾರಜಿ ಮುಖ್ಯಳಾದ ದ್ರೌಪದಿ ಅಂತಃಪುರಕ್ಕೆ ಹೋಗಿ ಯಮಸುತನಾದ ಧರ್ಮರಾಯನು ಅತಿ ಶೀಘ್ರದಿಂದ ಬರಹೇಳಿದನೆಂದು ತಿಳಿಸಿ ಕರೆತರುವಂಥವನಾದ ಸಾರಥಿ, ಹೋಗು ನೀನು ಬಹು ಜಾಗ್ರತೆ.
ಭೂಪತಿ, ಹ ಹ ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ. ಇದೇ ಸಿಂಧುವಾಳ ಗ್ರಾಮದಲ್ಲಿ ಶ್ರೀ ರಾಮಲಿಂಗೇಶ್ವರ ಕೃಪಾ ಆಶೀರ್ವಾದದಿಂದ ಸಿಂಧುವಾಳ ಗ್ರಾಮದಲ್ಲಿ ರೇಣುಕಾದೇವಿ ಪೌರಾಣಿಕ ನಾಟಕವನ್ನು ಆಡಲಿದ್ದಾರೆ. ಗುಳ್ಳೆ ಜಾತ್ರೆ ಮೂರನೇ ದಿನದಂದು ಆ ನಾಟಕದಲ್ಲಿ ಬಾಲಕೃಷ್ಣ ಪಾತ್ರ ಮಾಡಿದಂಥವರು ಮಡಿವಾಳ ವೀರೇಶಪ್ಪನ ಮೊಮ್ಮಗ ಸೂರಿ, ಶಕ್ತಿಸುಧನ ಪಾತ್ರ ಮಾಡಿದಂಥವರು ಅಕ್ಷರ ದೊಡ್ಡ ರಾಜನ ಮಗ ಆಂಜನೇಯ, ಪ್ರಸೂದನ ಪಾತ್ರ ಮಾಡಿದಂಥವರು ಅಕ್ಷರ ಯರ್ರಪ್ಪನ ಮಗ ಪ್ರಕಾಶ, ಜಮದಗ್ನಿ ಪಾತ್ರ ಮಾಡಿದಂಥವರು ನಡಲು ಮನೆ ಉಲೆಪ್ಪ, ಪರಶುರಾಮನ ಪಾತ್ರ ಮಾಡಿದಂಥವರು ಹೋಟೆಲ್ ಮಲ್ಲಿಕಾರ್ಜುನ, ನಾರದನ ಪಾತ್ರ ಮಾಡಿದಂಥವರು ಅಕ್ಷರ ಗೋಪಾಲ, ಕಾರ್ತವೀರ್ಯಾರ್ಜುನ ಪಾತ್ರ ಮಾಡಿದಂಥವರು ಕಲ್ಗುಡಿ. ಇವರ ನಾಟಕದಲ್ಲಿ ಪಾತ್ರಧಾರಿಗಳ ಹೆಸರಾಗಿರುತ್ತದೆ. ಅದೇ ನಾಟಕದಲ್ಲಿ ಮತ್ತು ಅಲ್ಲ, ಈ ಕಮಲಮ್ಮ ಬರ್ತಾರೆ ಮತ್ತೆ ರೇಣುಕ ಯಾರು ಪರ್ಕೊಂಡು ಬರ್ತಿದ್ದೇನೆ. ಉಮಾದೇವಿ ವೈಟ್ ಸುಮಕ್ ಅವರು ಮತ್ತು ಗೀತಮ್ಮಕ್ಕ ಅವರಿಗೆ 5,000 ರೂಪಾಯಿನ ಅಡ್ವಾನ್ಸ್ ಆಗಿ ಕೊಟ್ಟಿರ್ತಾರೆ. ಅದೇ ನಾಟಕದಲ್ಲಿ ಕಥಾ ಸಂಚಾಲಕರಾದಂತಹ ಕುಂಬಾರ ಗೋವಿಂದಣ್ಣವರಿಗೆ 1,001 ರೂಪಾಯಿ ಕೊಟ್ಟಿರ್ತಾರೆ. ಅದೇ ನಾಟಕದ ಎಲ್ಲ ಪಾತ್ರಧಾರಿಗಳು ಕೂಡಿಕೊಂಡು.
ಐಶ್ವರ್ಯ ಮತ್ತು ಮೇಲೆ ಕೇಳಿ ದ್ರುಪದರಾಯನ ಕುಮಾರಿ, ಆಕೆ ಸುಂದರಿ, ಹೇಳುವನೆ ಕೇಳು.
ಸುಂದರ, ಚೆನ್ನಾಗಿ ಹೇಳು.
ಪಾಪಾರೇ ಪ್ರೇಯಸಿ, ಪಾಪಾರೇ ರೂಪಸೇ, ಪಾಪಾರೇ ಪ್ರೇಯಸಿ, ಪಾಪಾರೇ ರೂಪಸೇ, ಕಣ್ಣಂಚಿನಲ್ಲಿ ತುಡಿ ಮಿಂಚಿನಲೇ, ಕಣ್ಣಂಚಿನಲ್ಲಿ ತುಡಿ ಮಿಂಚಿನಲ್ಲಿ ನೀನಾದ ಸೊಗಸೆ, ಪಾಪಾರೇ ಪ್ರೇಯಸಿ. ಕೋಗಿಲೆ ಕೋಗಿದ ಪಂಚಮ ಸ್ವರವು, ಕೋಗಿಲೆ ಕೋಗಿದ ಪಂಚಮ ಸ್ವರವು, ಕೈ ಬೇಸೆ ಕರೆಯದ ವಸಂತ ಮಾಸವ, ಕೈ ಬೇಸೆ ಕರೆಯದ ವಸಂತ ಮಾಸವು, ಸತಿಯ ಸರಸದಿ ಬೆರೆತ ಸಮಯದೇ,
ಬಾಣಾಸುರ, ಕರ್ಣಾಸುರ, ಅರ್ಜುನ ರೆಡಿಯಾಗಿರ್ಬೇಕು.
ಸತಿಯ ಸರಸದಿ ಬೆರೆತ ಸಮಯದೇ, ಅದುವೇ ನಿಜ ಸ್ವರ್ಗವೋ ಪಾಪರೇ ಪ್ರೇಯಸಿ, ಪಾಪರೇ ಪ್ರೇಯಸಿ, ಪಾಪರೇ ರೂಪಸೇ. ಆಕೆ ದ್ರುಪದನ ಕುವರಿಯಾದ ಪ್ರೀತಿಯ ಸುಂದರಿ, ಮಾತೃವಾಕ್ಯ ಪರಿಪಾಲಾರ್ಥವಾಗಿ ಕುಂತಿ ದೇವಿ ಇಷ್ಟದಂತೆ ಪಂಚ ಪಾಂಡವರಾದ ನಾವು.
ಪ್ರಾಣೇಶ್ವರ, ಹಾ,
ನಿನ್ನನ್ನು ತಲಾ ಒಂದು ವರ್ಷ ಸತಿಯ ರೂಪದಿಂದ ಸ್ವಾಗತಿಸಿದರು. ಆದರೆ ಆ ಪರಿಪಾಲಾರ್ಥನ ಭಾಗ್ಯವು ಈಗ ನನ್ನದಾಗಿ ಆದ ಕಾರಣ ನಿನ್ನ ಸುಖಭೋಗದಲ್ಲಿ ಮೈಮರೆತು ನಲಿಯೋಣವೆಂದು ಇಚ್ಛಿಸಿದ್ದೇನೆ.
ಹೌದೇ?
ವಾಯುವು ತಂಗಾಳಿಯು ಬೀಸುತ್ತಾ ಮನಕ್ಕೆ ಮಹಾನಂದವಾದ ಕಾರಣ ಸುಖ ಸಂತೋಷದಿಂದ ಹಾಡೋಣವೇ ರಮಣಿ ಕಲಿಕೀರವಾಣಿ.
ಅಹೋ ಪ್ರಿಯ,
ಅಹೇ ಪ್ರಿಯೆ.
ಸುಖ ಸಂತೋಷದಿಂದ ಹಾಡೋಣ ಎಂದು ಹೇಳಿದೆಯಾ?
ಹೌದು ಪ್ರಿಯೆ.
ಅದಕ್ಕಾಗಿ ಕರೆಸಿರುವೆಯಾ?
ಹೌದು ಸುಂದರಿ.
ಈಗ ಗೊತ್ತಾಯ್ತು ನನಗೆ.
ಹೌದು.
ಆಹಾ, ಹೇಳಲೇ?
ಹೇಳು ಸುಂದರಿ. ಹೇಳಲೇ ಹೇಳು.
ಬಾರೈ ಮದನ ತೋರೈ ಮಿಲನ, ಮನಸಾರೆ ನಿನ್ನ ಬಯಸಿದೆ ಚಿನ್ನ, ತನುದಾಸರೆ ನೀಡು ಚಿನ್ನ. ಬಾರೈ ಮದನ ತೋರೈ ಮಿಲನ. ವಸಂತ ಮಾಸದ ಬನ ಶೃಂಗಾರ, ಮಧುರ ವಾಣಿಯ ಪ್ರೇಮ ಸಾರ. ವಸಂತ ಮಾಸದ ಬನ ಶೃಂಗಾರ, ಮಧುರ ವಾಣಿಯ ಪ್ರೇಮ ಸಾರ. ತೋರು ನಿನ್ನ ಲಾವಣ್ಯ ಪೂರ, ತೋರು ನಿನ್ನ ಲಾವಣ್ಯ ಪೂರ, ನಾರಿ ಹೃದಯಕ್ಕೆ ನೀನೇ ಶೃಂಗಾರ.
ಕಲಾಸುರ ಕಲಾಸುರ ರೆಡಿ ಇರ್ಬೇಕಪ್ಪ. ಅರ್ಜುನ ರೆಡಿ ಇರ್ಬೇಕಪ್ಪ.
ಬಾರೈ ಮದನ ತೋರೈ ಮಿಲನ. ಪ್ರಾಣೇಶ್ವರ, ಹೃದಯೇಶ್ವರ, ಬಯಸಿರುವೆಯ ಎನ್ನ ಸುಖಭೋಗದ ದರ್ಪಣವನ್ನು?
ಪ್ರಾಣೇಶ್ವರೇ, ಹೇಳು ಸುಂದರಿ. ಹೌದು ಸುಂದರಿ.
ಹೃದಯೇಶ್ವರ, ನಿನ್ನಾಸೆಯನ್ನ ಪೂರೈಸುವುದಕ್ಕಾಗಿ ನಾನು ಬಂದಿರುವನಲ್ಲ ಕಾಂತ ಗುಣವಂತ.
ಹೃದಯೇಶ್ವರಿ. ಹೌದು ಸುಂದರಿ. ಆಕೆ ಶ್ರೀಹರಿಯ ಪ್ರೀತಿಯ ಸಹೋದರಿ, ಏನಿದು ಈ ನಿನ್ನ ಮಾತಿನ ವೈಖರಿ?
ಯಾವುದದು?
ಮಂದಾಗ್ರಮತಿಹೀನರಾದ ಆ ಸುಂದೋಪ ಸುಂದರರು ಹೆಣ್ಣಿನ ವ್ಯಾಮೋಹಕ್ಕೆ ಮನಗೊಂಡಂತೆ ಪಂಚ ಪಾಂಡವರಾದ ನಮ್ಮ ಐವರನ್ನು ಮತಿಹೀನರೆಂದು ತಿಳಿದುಕೊಂಡಿರುವ್ಯಾ ಸುಂದರೇ? ಆಗ ಭೋಗಗಳ ಆ ದಿನದ ಹಾದಿಯಲ್ಲಿ ನಡೆಯುವ ನಾವೆಲ್ಲಿ, ಆ ಶತಮೂರ್ಖರಾದ ಸುಂದೋಪ ಸುಂದರರಲ್ಲಿ? ಸುಮ್ಮನೆ ಹಗಿತವಾದ ಮಾತುಗಳನ್ನಾಡಬಾರದ ರಮಣಿ ಕಲಿಕೀರವಾಣಿ. ಹೇಳ
ಪ್ರಾಣೇಶ್ವರ, ಹೃದಯೇಶ್ವರ,
ಪ್ರಾಣೇಶ್ವರೇ, ಹೃದಯೇಶ್ವರಿ,
ಹೇಳಲೆ?
ಹೇಳು ಸುಂದರೇ.
ಕೇಳಬೇಕೆಂಬ ಕಾತುರವೇ?
ಹೌದು ಸುಂದರೇ.
ಹೇಳುವಿನ ಕೇಳು.
ಅದು ಏನು ಚೆನ್ನಾಗಿ ಹೇಳು.
ಈ ಸುಖದಲ್ಲಿ ತೋಲಾಡುವಾಗ ಪ್ರಾಣೇಶ್ವರ,
ಪ್ರಾಣೇಶ್ವರಿ.
ಆ ಸ್ವರ್ಗ ಸುಧನ ಅಲ್ಲ.